ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು, ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ. ಜೋತು ಬಿದ್ದ ಲೈನ್ಗಳಿಂದ ಕಬ್ಬು ಭಸ್ಮ.
ಕೆ ಬಿದು ವೈರೇನು ಲೂಸ್ ಬಿಟ್ಟು ನಮ್ದು ಕಬ್ಬೆಲ್ಲ ಸುಟ್ಟೋಯ್ತು.
ಮಿಸ್ ಆದ್ರೆ ಜೀವ ಖಲಾಸ್.
ಇದು ಒಂದ್ ನಾಲ್ಕೂವರೆ ಲಕ್ಷ ಬರ್ತಿತ್ರಿ ಇದು.
ಬೀದರ್ ಜಿಲ್ಲೆ ಕಮಟಾಣ ಗ್ರಾಮದಲ್ಲಿ ಶಂಕರಪ್ಪ ಎಂಬುವರ ಜಮೀನಲ್ಲಿ ವಿದ್ಯುತ್ ಲೈನ್ಗಳು ಜೋತು ಬಿದ್ದಿದ್ವು. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮುಗಿಲೆತ್ತರಕ್ಕೆ ಬೆಳೆದ ಎರಡು ಎಕರೆ ಕಬ್ಬು ಬೆಳೆ ಸುಟ್ಟು ಕರಕಲಾಗಿತ್ತು. ಸಾಲ ಸೂಲ ಮಾಡಿ ಬೆಳೆದ ಕಬ್ಬು ನೋಡಿ ರೈತ ಕುಟುಂಬ ಕಣ್ಣೀರ್ ಹಾಕ್ತಿತ್ತು. ಕಿವಿ ಕೇಳಿಸುತ್ತಾ ಕರೆಂಟ್ ಹೊಡೆಸ್ಬೇಕಾ ಅಂತ ಜೆಸ್ಕಾಂ ಅಧಿಕಾರಿಗಳಿಗೆ ಸೂಪರ್ ತ್ರೀಯಲ್ಲಿ ಚಾಟಿ ಬೀಸಿದ್ವಿ.
ಆ ಮನೆಯವರಿದ್ದಾರೆ, ಆ ಫ್ಯಾಮಿಲಿ ಪರವಾಗಿ republic kannada ನಿಲ್ಲತ್ತೆ. ಯಾರೇ ಆಗಿರ್ಲಿ, ಅಲ್ಲಿ ನಾವು ಕೇಳಿಲ್ಲ ಯಾವ್ದಮ್ಮ ಜಾತಿ ಕೇಳಲಿಲ್ಲ. ಈ ತಾಯಂದ್ರ ಪರವಾಗಿ ಬರ್ಬೇಕು. ಮತ್ತೊಮ್ಮೆ ಫೋಟೋ ಹಾಕಿ ವಿಜಯ್ ಕುಮಾರ್, ಜೆಸ್ಕಾಂ ಎ ಡಬಲ್ ಇ, ನಿಮ್ಮ ಲಾಸ್ಟ್ ನಂಬರ್ ಸಿಕ್ಸ್ ಒನ್ ಟು ಗೊತ್ತಿದೆ ನನಗೆ, ಗೊತ್ತಿದೆ. ಯಾಕೆ ನಂಬರ್ ತಗೊಳ್ತೀನಿ ಅಂತಂದ್ರೆ ತಲೆ ಕೆಟ್ಟೋಗ್ಬಿಟ್ರೆ ಪಬ್ಲಿಕ್ಗೆ ನಂಬರ್ ಹಾಕ್ಬಿಟ್ಟು ಯಾರು ನಿಮ್ಗೆ ತೆರಿಗೆ ಕಟ್ಟಿ ನಿಮಗೆ ಸಂಬಳ ಕೊಡ್ತಾರೋ ಅವ್ರು ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಸರ್ ಹೋಗಿದ್ದಾರೆ ಸರ್, ನಮ್ಮ ಸೆಕ್ಷನ್ ಆಫೀಸರ್ ನಿನ್ನೆ ಹೋಗಿದ್ರು, ಇವತ್ತು ನಮ್ಮ ಎ ಡಬ್ಲ್ಯೂನು ಹೋಗಿದ್ದಾರೆ ಸರ್. ನಾನು ಕೆ ಡಿ ಪಿ ಮೀಟಿಂಗ್ ಇತ್ತು, ಅವರಾದ್ರು ಬಂದಿದ್ದೀನಿ.
ಓಕೆ, ಅದನ್ನು ಅಲ್ಲ, ಹೋಗಿದ ಪ್ರಶ್ನೆ ಅಲ್ಲ ಸರ್.
ಹೋಗಿದ್ದಾರೆ ಸರ್, ಹೋಗಿದ್ದಾರೆ.
ಈಗ ಈ ಹಿಂದೆ ಕೂಡ ನೀವು ನಮಗೆ ಕೆಲಸ ಮಾಡಿಕೊಟ್ಟಿದ್ದೀರಾ, ಹಾಗಾಗಿ ನಿಮ್ಮ ಬಗ್ಗೆ ನನಗೆ ಅಭಿಮಾನ ಇದೆ, ನನಗೆ ನೆನಪಿದೆ, ಅದು ನನಗೆ ಕರೆಕ್ಟ್ ನೆನಪಿರುತ್ತೆ.
ಹೌದು ಹೌದು ಹೌದು, ಎಸ್ ಸರ್, ಎಸ್ ಸರ್, ಹೇಳಿ. ಎಸ್ ಸರ್, ಹೌದು ಸರ್, ಹೌದು ಸರ್,
ಹಾ, ಬಟ್ ಇದೇನು ಗೊತ್ತಾ ಸರ್, ಈಗ ಮೂರು ಮೂರು ಎಕರೆ ಸುಟ್ಟು ಹೋಗಿದೆ ಅಂತ ಹೇಳುವಾಗ ಒಂದು ಅದನ್ನ ಮೇಲ್ಗಡೆ ಮಾಡಿ ಹಾಕೊಡೋದಪ್ಪ, ಒಂದು ವೈರ್ ಟೈಟ್ ಮಾಡಿಕೊಡೋ ಕೆಲಸ, ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಎರಡು ಗಂಟೆ ಕೆಲಸ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. ಒಂದು ಮಾಡಿಸ್ಕೊಡಿ ಸರ್ ದಯವಿಟ್ಟು, ಪ್ಲೀಸ್.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ಕೊಡ್ತೀನಿ.
ಸೂಪರ್ ತ್ರೀಯಲ್ಲಿ ಯಾವಾಗ ವರದಿ ಮಾಡಿದ್ವೋ ಜೆಸ್ಕಾಂ ಆಫೀಸರ್ಸ್ ಜನಪ್ರತಿನಿಧಿಗಳು ತಂಡ ಹೊಡೆದಿದ್ರು. ಕಚೇರಿಯ ಎಸಿ ಚೇರ್ ಬಿಟ್ಟು ರೈತ ಶಂಕರಪ್ಪನ ಹೊಲಕ್ಕೆ ಓಡೋಡಿ ಬಂದಿದ್ರು. ಇದು ರೀಲ್ ಹಿಂದಿನ ಮ್ಯಾಜಿಕ್ ಅಲ್ಲ, ಇದು ರಿಯಲ್ ಮ್ಯಾಜಿಕ್. ಹಾಗಾದ್ರೆ ಏನೆಲ್ಲ ಚಮತ್ಕಾರ ಆಯ್ತು ಅಂತ ಸೀನ್ ಬೈ ಸೀನ್ ತೋರಿಸ್ತೀವಿ ನೋಡಿ. ವಿಡಿಯೋ ಒಂದು, ಓಡೋಡಿ ಬಂದ GESCOM A double E J E. ಸುದ್ದಿ ತಿಳಿತಾ ಇದ್ದಂತೆ ಕಮಟಾಣ ವಲಯ GESCOM A double E Prem Kumar, J E Ravindra, accountant Rajkumar ಓಡೋಡಿ ಬಂದ್ರು. ರೈತ ಶಂಕರಪ್ಪ ಸುಟ್ಟು ಕರ್ಕಲಾದ ತಮ್ಮ ಜಮೀನನ್ನ ತೋರಿಸಿದ್ರು. ಬಾಗಿದ ವಿದ್ಯುತ್ ತಂತಿ ಪರಿಶೀಲಿಸಿ ತಕ್ಷಣವೇ ಕಾಮಗಾರಿ ಮಾಡಲು ಸೂಚನೆ ಕೊಟ್ಟರು.
ಇಲ್ಲ, ಇವತ್ತು ಇದು ಪೂರಾ ಎಲ್ಲ ಕಂಪ್ಲೀಟ್ ಆಯ್ತದ ಗೊತ್ತಾ?
ಹಾ ಹಾ ಆಯ್ತಾಯ್ತು, ಇವತ್ತು ನಾಳೆ ಎರಡು ದಿನ ಮಾಡ್ತೀವಿ ಪೂರ ಮೂರ್ ದಿನ ತಗೋರ್, ಒಂದ್ ವಾರ ಮಾಡ್ಯಾಕ್ರಿ, ಒಂದ್ ವಾರದಾಗ ಪೂರಾ ಸಾಲ್ವ್ ಮಾಡ್ಯಾಕ್ರಿ.
ಆ ಕಡೆ ಲೈನ್ ಬೇಕಾದ್ರೆ ನಾಳೆಗೆ ನಾಡ್ದು ನೋಡ ಬರ್ತದೆ. ಒಂದ್ ಎರಡು ದಿನ, ಒಂದ್ ಒಂದ್ ಎರಡು ದಿನ ಒಂದ್ ಎರಡು ದಿನ ಟೈಮ್ ಕೊಟ್ರೆ ಎಲ್ಲಾನು ಪೂರ ಎಲ್ಲ.
ವಿಡಿಯೋ ಎರಡು, ಸುಟ್ಟ ಕಬ್ಬು ಕಟಾವಿಗೆ super 3 ನೆರವು. ಎರಡು ಎಕರೆಯಷ್ಟು ಸುಟ್ಟಿದ್ದ ಕಬ್ಬು ಕಟಾವಿಗೆ super 3 ನೆರವು ನೀಡಿತ್ತು. ನಮ್ಮ ಬೀದರ್ ಪ್ರತಿನಿಧಿ ಮಲ್ಲಿಕಾರ್ಜುನ ಮರಕಲೆ ಸಕ್ಕರೆ ಕಾರ್ಖಾನೆ ಮಾಲೀಕ ಡಿಕೆ ಸಿದ್ದರಾಮ ಜೊತೆ ಮಾತನಾಡಿದ್ರು. ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆಯ ಫೀಲ್ಡ್ ಮ್ಯಾನ್ ಜಗನ್ನಾಥರನ್ನ ಕರೆಸಿದ್ವಿ. ಮಾಲೀಕರ ಜೊತೆ ಮಾತನಾಡಿ ಕಬ್ಬು ಕಡಿಯಲು ಪರ್ಮಿಷನ್ ತೆಗೆದುಕೊಂಡ್ರು.
ಇಲ್ಲ ಇಲ್ಲ ಸರ್, ನೋಡಿದೆವು ಸರ್, ನೋಡಿ ಇದು ಎಲ್ಲ ಮತ್ತು ಲೇಬರ್ಗೂ ಕರ್ಕೊಂಡು ಬಂದೆ ಸರ್.
ಇನ್ನ ಇನ್ಸ್ಪೆಕ್ಟರ್ಗೂ ಮಾತಾಡಿ ನೋಡ್ರಿ ವೆಂಕಟರೆಡ್ಡಿ ಅವರಿಗೆ. ಈಗ ಸಂಜೆ ತನ ಅವ್ರ ಕಬ್ಬು ಶಿಫ್ಟಿಂಗ್ ಮಾಡಕ್ಕೆ ಏನಾರ ಪ್ರಾವಿಷನ್ ಮಾಡ್ಕೊಂಡ್ಬಿಡ್ರಿ. ಎಲ್ಲಿಂದರ ಗ್ಯಾಂಗ್ ಅದು ಬೇರೆ ಕಡೆ ತೆಗೆದು.
ಇಲ್ಲ ಸರ್, ಇಲ್ಲಿ ಪೂಜೆ ಮಾಡೋದೇ ಆಲ್ರೆಡಿ ಲೇಬರ್ ಅರ ಸರ್, ತೊಗೊಂಡು ಬಂದೇವ್ರಿ ಈಗ.
ಆಯ್ತ್ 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 ಮಾಡಿಸ್ಬಿಡ್ರಿ.
ಈಗ
ನಾ ಬೆಳಗ್ಗೆನೆ ಮಾತಾಡಿ ನೀವು ನಮ್ಮ ಮಲ್ಲಿಕಾರ್ಜುನ್ ಮರ್ಕಲೆ ಅವ್ರು ಫೋನ್ ಮಾಡಿದ್ವಲ್ಲ, ವೆಂಕಟರೆಡ್ಡಿ ಹೇಳಿ ನೋಡ್ರಿ, ಇಮಿಡಿಯೇಟ್ ಒಯ್ದು ಬಿಡ್ರಿ, ಪಾಪ ರೈತರಿಗೆ ತೊಂದ್ರೆ ಆಗ್ಬಾರ್ದು.
ಹಾಂ ರೀ ಸರ್. ಸರ್ ಈಗ ಆಲ್ರೆಡಿ ಚಾರಕ್ಕೆ ಬಂದು ಕಡ್ದು ಮತ್ತು ಸಾಯಂಕಾಲ ಕಡ್ದು ಕಳಿಸ್ತಾರೆ ಸರ್ ಗಾಡಿ ಒಂದು.
ಏನಾಗ್ಯದ? ಕೆ ಬಿ ಫಾಲ್ಟಾ ಏನಾಗ್ಯದ ಅದು?
ಅದು ಕೇಬಿದೆ fault sir, wire wire touch ಆಗ್ಯದ ಸರ್ ಅದು.
ವಿಡಿಯೋ ಮೂರು, ಕಬ್ಬು ಕಡಿಯಲು ಬಂದ ಕಾರ್ಮಿಕರು. ಫೀಲ್ಡ್ ಮ್ಯಾನ್ ಜಗನ್ನಾಥ್ ಕೂಡ್ಲೆ ಕಬ್ಬು ಕಡಿಯುವ ಕಾರ್ಮಿಕರನ್ನ ಕರೆಸಿದ್ರು. ಟಮ್ ಟಮ್ ನಲ್ಲಿ ಬಂದ ಎಂಟು ಕಾರ್ಮಿಕರು ಮಚ್ಚು ಹಿಡ್ಕೊಂಡು ಹೊಲದತ್ತ ಆಗಮಿಸಿದ್ರು. ಕಬ್ಬು ಕಡಿಯುವ ಮುಂಚೆ ತೆಂಗಿನಕಾಯಿ ಒಡೆದು ಪೂಜೆ ಮಾಡಿದ್ರು. ವಿಡಿಯೋ ನಾಲ್ಕು, ಜೆಸ್ಕಾಂ ಸಿಬ್ಬಂದಿ ಎಂಟ್ರಿ, ಕೆಲಸ ಶುರು. ಸ್ಪಾಟ್ಗೆ ಬಂದ ಜೆಸ್ಕಾಂ ಸಿಬ್ಬಂದಿ ಜೋತು ಬಿದ್ದಿದ್ದ ವಿದ್ಯುತ್ ಲೈನ್ ಮೇಲೆತ್ತುವ ಕಾರ್ಯವನ್ನ ಶುರು ಮಾಡಿದ್ರು. ಮಷಿನ್ ಸಹಾಯದಿಂದ ಕಂಬ ಏರಿ ಜೋತು ಬಿದ್ದಿದ್ದ ವೈರ್ ಸರಿ ಮಾಡಿದ್ರು. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು, ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ. ಜೋತು ಬಿದ್ದ ಲೈನ್ಗಳಿಂದ ಕಬ್ಬು ಭಸ್ಮ.
ಕೆ ಬಿದು ವೈರೇನು ಲೂಸ್ ಬಿಟ್ಟು ನಮ್ದು ಕಬ್ಬೆಲ್ಲ ಸುಟ್ಟೋಯ್ತು.
ಮಿಸ್ ಆದ್ರೆ ಜೀವ ಖಲಾಸ್.
ಇದು ಒಂದ್ ನಾಲ್ಕೂವರೆ ಲಕ್ಷ ಬರ್ತಿತ್ರಿ ಇದು.
ಬೀದರ್ ಜಿಲ್ಲೆ ಕಮಟಾಣ ಗ್ರಾಮದಲ್ಲಿ ಶಂಕರಪ್ಪ ಎಂಬುವರ ಜಮೀನಲ್ಲಿ ವಿದ್ಯುತ್ ಲೈನ್ಗಳು ಜೋತು ಬಿದ್ದಿದ್ವು. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮುಗಿಲೆತ್ತರಕ್ಕೆ ಬೆಳೆದ ಎರಡು ಎಕರೆ ಕಬ್ಬು ಬೆಳೆ ಸುಟ್ಟು ಕರಕಲಾಗಿತ್ತು. ಸಾಲ ಸೂಲ ಮಾಡಿ ಬೆಳೆದ ಕಬ್ಬು ನೋಡಿ ರೈತ ಕುಟುಂಬ ಕಣ್ಣೀರ್ ಹಾಕ್ತಿತ್ತು. ಕಿವಿ ಕೇಳಿಸುತ್ತಾ ಕರೆಂಟ್ ಹೊಡೆಸ್ಬೇಕಾ ಅಂತ ಜೆಸ್ಕಾಂ ಅಧಿಕಾರಿಗಳಿಗೆ ಸೂಪರ್ ತ್ರೀಯಲ್ಲಿ ಚಾಟಿ ಬೀಸಿದ್ವಿ.
ಆ ಮನೆಯವರಿದ್ದಾರೆ, ಆ ಫ್ಯಾಮಿಲಿ ಪರವಾಗಿ republic kannada ನಿಲ್ಲತ್ತೆ, ಯಾರೇ ಆಗಿರ್ಲಿ. ಅಲ್ಲಿ ನಾವು ಕೇಳಿಲ್ಲ ಯಾವ್ದಮ್ಮ ಜಾತಿ ಕೇಳಲಿಲ್ಲ. ಈ ತಾಯಿಂದ್ರ ಪರವಾಗಿ ಬರ್ಬೇಕು. ಮತ್ತೊಮ್ಮೆ ಫೋಟೋ ಹಾಕಿ ವಿಜಯ್ ಕುಮಾರ್, ಜೆಸ್ಕಾಂ ಎ ಡಬಲ್ ಇ, ನಿಮ್ಮ last number six one two ಗೊತ್ತಿದೆ ನನಗೆ, ಗೊತ್ತಿದೆ. ಯಾಕೆ ನಂಬರ್ ತಗೊಳ್ತೀನಿ ಅಂತಂದ್ರೆ ತಲೆ ಕೆಟ್ಟೋಗ್ಬಿಟ್ರೆ ಪಬ್ಲಿಕ್ಗೆ ನಂಬರ್ ಹಾಕ್ಬಿಟ್ಟು ಯಾರು ನಿಮ್ಗೆ ತೆರಿಗೆ ಕಟ್ಟಿ ನಿಮ್ಗೆ ಸಂಬಳ ಕೊಡ್ತಾರೋ ಅವ್ರು ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಸರ್ ಹೋಗಿದ್ದಾರೆ ಸರ್, ನಮ್ಮ ಸೆಕ್ಷನ್ ಆಫೀಸರ್ ನಿನ್ನೆ ಹೋಗಿದ್ರು, ಇವತ್ತು ನಮ್ಮ ಎ ಡಬ್ಲ್ಯೂನು ಹೋಗಿದ್ದಾರೆ ಸರ್. ನಾನು ಕೆ ಡಿ ಪಿ ಮೀಟಿಂಗ್ ಇತ್ತು, ಅವರಾದ್ರು ಬಂದಿದ್ದೀನಿ.
ಓಕೆ, ಅದನ್ನು ಅಲ್ಲ, ಹೋಗಿದ ಪ್ರಶ್ನೆ ಅಲ್ಲ ಸರ್.
ಹೋಗಿದ್ದಾರೆ ಸರ್, ಹೋಗಿದ್ದಾರೆ. ನಾನು
ಈಗ ಈ ಹಿಂದೆ ಕೂಡ ನೀವು ನಮಗೆ ಕೆಲಸ ಮಾಡಿಕೊಟ್ಟಿದ್ದೀರಾ, ಹಾಗಾಗಿ ನಿಮ್ಮ ಬಗ್ಗೆ ನನಗೆ ಅಭಿಮಾನ ಇದೆ, ನನಗೆ ನೆನಪಿದೆ, ಅದು ನನಗೆ ಕರೆಕ್ಟ್ ನೆನಪಿರುತ್ತೆ.
ಹೌದು ಹೌದು ಹೌದು, ಎಸ್ ಸರ್, ಎಸ್ ಸರ್, ಹೇಳಿ. ಎಸ್ ಸರ್, ಹೌದು ಸರ್, ಹೌದು ಸರ್,
ಬಟ್ ಇದೇನು ಗೊತ್ತಾ ಸರ್, ಈಗ ಮೂರು ಮೂರು ಎಕರೆ ಸುಟ್ಟು ಹೋಗಿದೆ ಅಂತ ಹೇಳುವಾಗ ಒಂದು ಅದನ್ನ ಮೇಲ್ಗಡೆ ಮಾಡಿ ಹಾಕೊಡೋದಪ್ಪ, ಒಂದು ವೈರ್ ಟೈಟ್ ಮಾಡಿಕೊಡೋ ಕೆಲಸ, ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಎರಡು ಗಂಟೆ ಕೆಲಸ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಂದು ಮಾಡಿಸ್ಕೊಡಿ ಸರ್ ದಯವಿಟ್ಟು, ಪ್ಲೀಸ್.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ಕೊಡ್ತೀನಿ.
ಸೂಪರ್ ತ್ರೀಯಲ್ಲಿ ಯಾವಾಗ ವರದಿ ಮಾಡಿದ್ವೋ ಜೆಸ್ಕಾಂ ಆಫೀಸರ್ಸ್ ಜನಪ್ರತಿನಿಧಿಗಳು ತಂಡ ಹೊಡೆದಿದ್ರು. ಕಚೇರಿಯ ಎಸಿ ಚೇರ್ ಬಿಟ್ಟು ರೈತ ಶಂಕರಪ್ಪನ ಹೊಲಕ್ಕೆ ಓಡೋಡಿ ಬಂದಿದ್ರು. ಇದು ರೀಲ್ ಹಿಂದಿನ ಮ್ಯಾಜಿಕ್ ಅಲ್ಲ, ಇದು ರಿಯಲ್ ಮ್ಯಾಜಿಕ್. ಹಾಗಾದ್ರೆ ಏನೆಲ್ಲ ಚಮತ್ಕಾರ ಆಯ್ತು ಅಂತ ಸೀನ್ ಬೈ ಸೀನ್ ತೋರಿಸ್ತೀವಿ ನೋಡಿ. ವಿಡಿಯೋ ಒಂದು, ಓಡೋಡಿ ಬಂದ ಜೆಸ್ಕಾಂ ಎ ಡಬಲ್ ಇ ಜೆಇ. ಸುದ್ದಿ ತಿಳಿತಾ ಇದ್ದಂತೆ ಕಮಟಾಣ ವಲಯ GESCOM A double E Prem Kumar, J E Ravindra, accountant Rajkumar ಓಡೋಡಿ ಬಂದ್ರು. ರೈತ ಶಂಕರಪ್ಪ ಸುಟ್ಟು ಕರ್ಕಲಾದ ತಮ್ಮ ಜಮೀನನ್ನ ತೋರಿಸಿದ್ರು. ಬಾಗಿದ ವಿದ್ಯುತ್ ತಂತಿ ಪರಿಶೀಲಿಸಿ ತಕ್ಷಣವೇ ಕಾಮಗಾರಿ ಮಾಡಲು ಸೂಚನೆ ಕೊಟ್ಟರು.
ಇಲ್ಲ, ಇವತ್ತು ಇದು ಪೂರಾ ಎಲ್ಲ ಕಂಪ್ಲೀಟ್ ಆಯ್ತದ ಗೊತ್ತಾ?
ಹಾ ಹಾ ಆಯ್ತಾಯ್ತು, ಇವತ್ತು ನಾಳೆ ಎರಡು ದಿನ ಮಾಡ್ರಿ ಪೂರ ಮೂರ್ ದಿನ ತಗೋರಿ, ಒಂದ್ ವಾರ ಮಾಡ್ಯಾಕ್ರಿ, ಒಂದ್ ವಾರದಾಗ ಪೂರ ಸಾಲ್ವ್ ಮಾಡ್ಯಾಕ್ರಿ ಸಾಲ್ವ್.
ಆ ಕಡೆ ಲೈನ್ ಬೇಕಾದ್ರೆ ನಾಳೆಗೆ ನಾಡ್ದು ನೋಡ ಬರ್ತದೆ. ಒಂದ್ ಎರಡು ದಿನ, ಒಂದ್ ಒಂದ್ ಎರಡು ದಿನ ಒಂದ್ ಎರಡು ದಿನ ಟೈಮ್ ಕೊಟ್ರೆ ಎಲ್ಲ ಪೂರ ಎಲ್ಲ.
ವಿಡಿಯೋ ಎರಡು, ಸುಟ್ಟ ಕಬ್ಬು ಕಟಾವಿಗೆ super 3 ನೆರವು. ಎರಡು ಎಕರೆಯಷ್ಟು ಸುಟ್ಟಿದ್ದ ಕಬ್ಬು ಕಟಾವಿಗೆ super 3 ನೆರವು ನೀಡಿತ್ತು. ನಮ್ಮ ಬೀದರ್ ಪ್ರತಿನಿಧಿ ಮಲ್ಲಿಕಾರ್ಜುನ ಮರಕಲೆ ಸಕ್ಕರೆ ಕಾರ್ಖಾನೆ ಮಾಲೀಕ ಡಿಕೆ ಸಿದ್ದರಾಮ ಜೊತೆ ಮಾತನಾಡಿದ್ರು.